ಎಲ್ರಿಗೂ ನಮಸ್ಕಾರ. ನಾನು ಶಶಿಧರ್ ಹೆಮ್ಮಾಡಿ. ಅದು ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿ. ನಾನು ಕುಂದಾಪುರದಲ್ಲಿ ಪ್ರೊಫೆಷನಲ್ ಟ್ರಾನ್ಸ್ಲೇಟರ್ ಮತ್ತು ಜರ್ನಲಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೆ. ದುಡಿಮೆ ತಕ್ಕ ಮಟ್ಟಿಗಿತ್ತು. ಆದರೆ ಇನ್ನಷ್ಟು ಹಣ ಸಂಪಾದಿಸಬೇಕು ಅನ್ನುವಂಥ ಒಂದು ಅದಮ್ಯ ಆಸೆ ಇತ್ತು. ಆದರೆ ಬಂಡವಾಳ ಇರಲಿಲ್ಲ. ಬಂಡವಾಳ ಇಲ್ಲದೆ ಏನು ಮಾಡ್ಬೋದು ಅಂತ ನಾನು ಯಾವತ್ತೂ ಆಲೋಚನೆ ಮಾಡ್ತಾ ಇದ್ದೆ. ಒಂದು ಸುಂದರವಾದ ದಿನ ನನ್ನನ್ನು ಅಂದು ಟಾಟಾ ಎ ಐನಲ್ಲಿ ಬ್ಯಾಮ್ ಆಗಿದ್ದ ಗೌರವ್ ನಾಯಕ್ ಮತ್ತು ಗೆಳೆಯ ಶ್ರೀಧರ್ ಆ, ಜೊತೆಗೆ ಸಂಪರ್ಕಿಸ್ತಾರೆ. ನ್ಯಾಷನಲ್ ಹೋಟೆಲ್ನಲ್ಲಿ ಒಂದು ಬಿರಿಯಾನಿ ಊಟ ಮಾಡ್ತೀವಿ. ಟಾಟಾ ಎ ಐನಲ್ಲಿ ಅಡ್ವೈಸರ್ ಆಗಬೇಕು ಅಂತ ಒಂದು ಆ, ಮಾತು ಬರುತ್ತೆ. ಅದ್ರ ಜೊತೆಗೆ ಗೌರವ್ ನಾಯಕ್ ಒಂದು ಹೇಳ್ತಾರೆ, ಥರ್ಟಿ ಪರ್ಸೆಂಟ್ ಅಂತ. ಈ ಥರ್ಟಿ ಪರ್ಸೆಂಟ್ ಅನ್ನುವಂಥದ್ದು ಆ ದಿನ ಕೇಳಿದ್ದು, ನಿಜಕ್ಕೂ ಹೇಳ್ತೇನೆ, ಅದು ನನ್ನ ಜೀವನವನ್ನೇ ಬದಲಾಯಿಸಿ ಬಿಡ್ತು. ಅಂದು ಆರಂಭವಾದ ಟಾಟಾ ಎ ಐ ಜೊತೆಗಿನ ನನ್ನ ಪಯಣ ಇಲ್ಲಿ ತನಕ ಬಂದಿದೆ. ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕರ ತನಕ ಸತತವಾಗಿ ನಾಲ್ಕು ಬಾರಿ ಎಮ್ ಡಿ ಆರ್ ಟಿ ಆಗಿದ್ದೇನೆ. ಆ, ಹಣ ಗಳಿಸಿದ್ದೇನೆ, ಖ್ಯಾತಿ ಗಳಿಸಿದ್ದೇನೆ, ಆ, ಟಾಟಾ ಕುಟುಂಬದ ಪ್ರೀತಿ ಗಳಿಸಿದ್ದೇನೆ. ಅದರ ಜೊತೆಗೆ ಅನೇಕ ಫಾರಿನ್ ಟೂರ್ಗಳು. ಅದರಲ್ಲಿ ಮೊತ್ತ ಮೊದಲನೇ ಟೂರ್ ನಾನು ಹೋಗಿದ್ದು ದುಬೈಗೆ, ನನ್ನ ಹೆಂಡತಿ ಶ್ವೇತಾ ಜೊತೆ. ಅವಳಿಗೂ ಅದು ಪ್ರಥಮ ವಿಮಾನ ಪ್ರಯಾಣ, ಪ್ರಥಮ ಇಂಟರ್ನ್ಯಾಷನಲ್ ಒಂದು ಡೆಸ್ಟಿನೇಷನ್ಗೆ ಪ್ರಯಾಣ. ಅದರ ನಂತರ ಹಲವಾರು ದೇಶಗಳನ್ನು ಸುತ್ತಾಡಿದೆ. ಅತ್ಯದ್ಭುತವಾದ ಒಂದು ಕ್ರೂಸ್ ಜರ್ನಿ ನಾನು ಕನಸಿನಲ್ಲೇ ಎಣಿಸಿರಲಿಲ್ಲ. ಏಳು ದಿನಗಳ ಆ ಕ್ರೂಸ್ನ ಅನುಭವ, ಅದನ್ನು ನಾನು ಪಡ್ಕೊಂಡೆ. ಆ, ಇದೆಲ್ಲದರ ಜೊತೆಗೆ ಆ, ಸುಮಾರು ಒಂದೂವರೆ ಕೋಟಿ ಬಿಸ್ನೆಸ್ ಮಾಡಿದ ಒಂದು ಖುಷಿ, ಅದರ ಜೊತೆಗೆ ನೂರಕ್ಕೂ ಹೆಚ್ಚಿನ ಕುಟುಂಬಗಳಿಗೆ ಒಂದು ಪ್ರೊಟೆಕ್ಷನ್ ನೀಡಿದ ಖುಷಿ, ಅದೆಲ್ಲವೂ ನನ್ನದಾಗಿದೆ. ಈ ಪಯಣದಲ್ಲಿ ಜೊತೆಯಾದ ಎಲ್ಲ ನನ್ನ ಗ್ರಾಹಕರು, ಟಾಟಾ ಎ ಐನ ಎಲ್ಲ ಹಿರಿಯ ಕಿರಿಯ ಸಹೋದ್ಯೋಗಿಗಳು, ನನ್ನ ಕುಟುಂಬ, ಟ್ಯಾಲಿಕ್ ಉಡುಪಿ ಕುಟುಂಬ, ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಆಭಾರಿಯಾಗಿದ್ದೇನೆ. ನಿಮಗೆಲ್ಲರಿಗೂ ನನಗಿಂತ ಹೆಚ್ಚು ಯಶಸ್ಸು ಸಿಗಲಿ ಎಂದು ಕೂಡ ಈ ಸಂದರ್ಭದಲ್ಲಿ ನಾನು ಹಾರೈಸ್ತೇನೆ.